ದಲಿತರನ್ನ ಮನೆ ಒಳಕ್ಕೆ ಬಿಟ್ಕೊಳ್ತಾ ಇರ್ಲಿಲ್ಲ. ಆದ್ರೆ ದಲಿತರು ನನ್ನ ಮನ್ಸಲ್ಲಿದ್ದಾರೆ, ಅದಕ್ಕೆ ನಿಮ್ ಮನೆಯಲ್ಲಿ ಬಂದು ಕುತ್ಕೊಂಡು ಕಷ್ಟ ಕೇಳ್ತಾ ಇದ್ದೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಇವತ್ತೊಂದು ಐದು ನಿಮಿಷದ ಭಾಷಣ ದಯವಿಟ್ಟು ಕೇಳಿಸ್ಕೋಬೇಕು. ತುಂಬಾ ಜನ ಇದನ್ನ ಓದಿರ್ಲಿಕ್ಕಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಮೂವತ್ತೈದು ಮೂವತ್ತಾರರಲ್ಲಿ ವೇಟಿಂಗ್ ಫಾರ್ the visa ಅಂತ ಹೆಡ್ಡಿಂಗ್ ಅಲ್ಲಿ ಒಂದು ಇಪ್ಪತ್ತು ಪೇಜ್ ಅಲ್ಲಿ ಅವ್ರ ಹ್ಯಾಂಡ್ ರಿಟನ್ ಅಲ್ಲಿ ಬರೀತಾರೆ. ಆದ್ರೆ ಅದು ಯಾರೂ ಪಬ್ಲಿಷ್ ಮಾಡಿರಲ್ಲ. ತರ್ಟಿ ಫೈವ್ ತರ್ಟಿ ಸಿಕ್ಸ್ ಅಲ್ಲಿ ಅವರ ಹ್ಯಾಂಡ್ ರಿಟನ್ ಅಲ್ಲಿ ವೇಟಿಂಗ್ ಫಾರ್ ವೀಸಾ ಅಂತ ಅವರ ಅನುಭವಗಳನ್ನ ಬರೀತಾರೆ. ಅದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಾಂಬೆಯ ಪೀಪಲ್ ಎಜುಕೇಶನ್ ಸೊಸೈಟಿ ಪಬ್ಲಿಷ್ ಮಾಡುತ್ತೆ. ಅದನ್ನ ನೈಂಟಿ ಫೋರ್ ಅಲ್ಲಿ ಮಹಾರಾಷ್ಟ್ರ ಗವರ್ಮೆಂಟ್ ಪಬ್ಲಿಷ್ ಮಾಡುತ್ತೆ. ವಾಲ್ಯೂಮ್ ಟ್ವೆಲ್ ಅಲ್ಲಿದೆ. ಆ ಇಪ್ಪತ್ತು ಪೇಜ್ ಅಲ್ಲಿ ಏನಿದೆ ಅಂತ ಆರು ಹೆಡ್ಡಿಂಗ್ಸ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿದ್ದಾರೆ. ಸರ್, ಮೊದಲನೇ ಚಾಪ್ಟರ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ನೋ ಪಿ ಒನ್ ನೋ ವಾಟರ್ ಅಂತ. ಇವರು ಶಾಲೆಗೆ ಹೋದ್ರೆ ಕುಡಿಯಕ್ ನೀರ್ ಕೊಡ್ತಿರಲ್ಲ. ಇವ್ರಿಗೆ ಅಂತ, ಮಹರ್ ಜಾತಿಯವ್ರಿಗೆ ಅಂತ ಸಪ್ರೇಟ್ ಒಂದು ಪಾಟಲ್ ನೀರಿಟ್ಟಿರ್ತಾರೆ, ಅದನ್ನು ಅವ್ರು ಮುಟ್ಟಂಗಿಲ್ಲ. ಪಿ ಒನ್ ಬಂದು ಅದನ್ನ ಸುರಿದ್ರೆ ಅದ್ರಲ್ಲಿ ನೀರು ಕುಡಿಬೇಕಾಗಿತ್ತು. ಒಂದೊಂದಿನ ಪಿ ಒನ್ ಏನಾದ್ರೂ ಶಾಲೆಗೆ ಬರ್ಲಿಲ್ಲ ಅಂದ್ರೆ ಅವತ್ತೆಲ್ಲ ನೀರ್ ಕುಡಿಯಕ್ಕೆ ಆಗ್ತಿರಲ್ಲ. ಮೊದಲನೇ ಚಾಪ್ಟರ್ ಅಲ್ಲಿ ಹೇಳ್ತಾರೆ no P one no water ಅಂತ. ಇವತ್ತು ಹಿಂದೂ ಧರ್ಮ, ಹಿಂದೂ ಧರ್ಮ, ಹಿಂದೂ ಧರ್ಮ ಅಂತ ಬಾಯಿ ಬಡ್ಕೊಂತೀವಲ್ಲ, ದಲಿತರನ್ನ ಮನೆಯೊಳಗೆ ಬಿಟ್ಕೊಳ್ದೇ ಇರೋ ಯಾವ ಧರ್ಮ ಸರ್ ಅದು? ಒಳಕ್ಕೆ ಮನೆ ಒಳಕ್ಕೆ ಬಿಟ್ಕೊಂಡು ನಾವು ಮಾಡಕ್ಕಾಗದೇ ಇರೋ ಯಾವ ಧರ್ಮದ ಪ್ರೀತಿ ಅದು? ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಫಸ್ಟ್ ಚಾಪ್ಟರ್ ಅಲ್ಲಿ ಇದನ್ನ ಬರೀತಾರೆ. ಇನ್ನೊಂದು ಗೊತ್ತಿರ್ಬೇಕು ನಿಮಗೆ, ಅದೇ ಫಸ್ಟ್ ಚಾಪ್ಟರ್ ಅಲ್ಲಿ ಇನ್ನೊಂದು ವಿಚಾರ ಹೇಳ್ತಾರೆ. ಆಕ್ಚುಲಿ ಅವ್ರ ತಂದೆಯವರು ರತ್ನಗಿರಿ ಡಿಸ್ಟಿಕ್ ನ ದಪೋಲಿ ಅನ್ನೋ ಊರಲ್ಲಿ ಸೆಟಲ್ ಆಗ್ಬೇಕು ಅಂತ ಇರ್ತಾರೆ. ರಿಟೈರ್ಡ್ ಆದ್ಮೇಲೆ ಅವ್ರ ತಂದೆಯವ್ರು ಏನ್ ಮಾಡ್ತಾರೆ, ರತ್ನಗಿರಿ ಡಿಸ್ಟಿಕ್ ದಪೋಲಿ ಬೇಡ, ಸತಾರ ಡಿಸ್ಟಿಕ್ ಅಲ್ಲಿ ಹೋಗಿ ಸೆಟ್ಲ್ ಆಗೋಣ ಅಂತ ಸತಾರ ಡಿಸ್ಟಿಕ್ ಅಲ್ಲಿ ಹೋಗಿ ಸೆಟ್ಲ್ ಆಗ್ತಾರೆ. ಸತಾರ ಡಿಸ್ಟಿಕ್ ಅಲ್ಲಿ ಹೋಗಿ ಸೆಟ್ಲ್ ಆಗ್ತಾರೆ. ಅವ್ರು ರಿಟೈರ್ಡ್ ಆಗಿ ಹೋಗಿರ್ತಾರೆ ಅವ್ರ ತಂದೆಯವರು. ಆವಾಗ ಸತಾರ ಡಿಸ್ಟಿಕ್ ಅಲ್ಲಿ ಬರಗಾಲ ಬಂದಿರುತ್ತೆ. ಅಲ್ಲಿರೋರ್ಗೆ ಕೆಲಸ ಕೊಡ್ಬೇಕು ಅಂತ ಬಾಂಬೆ ಪ್ರಾವಿನ್ಸ್ ಅವರು ಕೆಲಸ ಕೊಡಕ್ಕೆ ಒಂದು ಕೆರೆನ ತೆಗೆಯೋ ಅವಕಾಶ ಕೊಡ್ತಾರೆ. ಆವಾಗ ಇವರು ಕ್ಯಾಶಿಯರ್ ಆಗಿ ಹೋಗ್ತಾರೆ ಅಲ್ಲಿಗೆ. ಕ್ಯಾಶಿಯರ್ ಆಗಿ ಹೋದಾಗ ಅಂಬೇಡ್ಕರ್ ಅವ್ರಿಗೆ ಹೇಳ್ತಾರೆ, ನಾನು ಯಾವಾಗೂ ಬರಕ್ಕಾಗಲ್ಲ ಅಂಬೇಡ್ಕರ್, ನಾನು ಅಲ್ಲಿ ಇರ್ತೀನಿ ಸತಾರ ಡಿಸ್ಟಿಕ್ ಅಲ್ಲಿ, ಕೋರೆಗಾವಲ್ಲಿ ಇರ್ತೀನಿ ನಾನು, ನೀನೇ ಯಾವತ್ತಾದ್ರೂ ಬಾ ಅಂತ ಪತ್ರ ಬರೆದ್ಬಿಟ್ಟು ನೆಕ್ಸ್ಟ್ ಸಮ್ಮರ್ ಹಾಲಿಡೇಸ್ ಬರುವಾಗ ನೀನ್ ಬಾ ಅಂದ್ಬಿಟ್ಟು ಒಳ್ಳೆ ಹ್ಯಾಟು, ಒಳ್ಳೆ ಬಟ್ಟೆ, ಒಳ್ಳೆ ಶೂಸು ತಂದೆಯವ್ರು ಕಳಿಸ್ತಾರೆ. ಇವ್ರು ಅಂಬೇಡ್ಕರ್ ಮತ್ತೆ ನಾಲ್ಕು ಜನ ನಾಲ್ಕು ಜನ ಅವ್ರ ಅಣ್ಣಂದ್ರು, ಅಂದ್ರೆ ಅಕ್ಕನ ಮಕ್ಕಳಿಬ್ರು, ಇವ್ರ ಬ್ರದರು, ನಾಲ್ಕು ಜನ ಸಮ್ಮರ್ ಹಾಲಿಡೇಸ್ಗೆ ಹೋಗ್ತಾರೆ. ಹತ್ತು ಕಿಲೋಮೀಟರ್ ರೈಲ್ವೆ ಸ್ಟೇಷನ್ಗೆ ಮೊದಲು ನಡ್ಕೊಂಡು ಹೋಗ್ತಾರೆ. ಫುಲ್ ಟಿಪ್ ಟಾಪ್ ಆಗಿ ರೆಡಿ ಆಗಿರ್ತಾರೆ. ಆಗ ಅವ್ರ ಅಣ್ಣ ಬಂದು ರೈಲ್ವೆ ಟಿಕೆಟ್ ತಗೊಂಡು ಪ್ರತಿಯೊಬ್ಬರಿಗೂ ಎರಡು ಆಣ ಕೊಡ್ತಾರೆ. ಇದು ಅಂಬೇಡ್ಕರ್ ಅವರು ಅವ್ರ ಕೈ ಬರದಲ್ಲಿ ಬರ್ದಿರೋದು. ಎರಡೆರಡು ಆಣ ಕೊಡ್ತಾರೆ. ಅವಾಗ ಎರಡು ಆಣಲ್ಲಿ ಒಂದು ಆಣ ಕೊಟ್ಟು ಆ ರೈಲ್ವೆ ಸ್ಟೇಷನ್ಲಿ ಲೆಮನ್ ಸೋಡಾ ಕುಡಿತಾರೆ. ಸಾಹೇಬರು ಬರ್ದಿರೋದರ ಆತ್ಮಚರಿತ್ರೆ. ಕುಡಿದು ಟ್ರೈನ್ ಹತ್ತು ಬಿಟ್ಟು ಹೋಗ್ತಾರೆ. ಸಾಯಂಕಾಲ ಐದು ಗಂಟೆಗೆ ಮಸೂರ್ ಅಂತ ರೈಲ್ವೆ ಸ್ಟೇಷನ್, ಆ ಕೋರೆಗಾವ್ಗೆ ಹತ್ರ ಇರೋ ಮಸೂರ್.